ತಿಂಡಿ ತರುವುದಕ್ಕೆ ಮಗುವೊಂದು ಹೋಗ್ತಾ ಇರುತ್ತೆ. ಆ ಮಗುವಿನ ಮೇಲೆ ನಾಯಿಗಳು ದಾಳಿಯನ್ನ ಮಾಡಿದ್ದಾವೆ. ಹಾಗಾಗಿ ಮಗು ಗಾಯಗೊಂಡಿದೆ. ತಿಂಡಿ ತರಲು ಹೋಗ್ತಾ ಇದ್ದ ಮಗುವಿನ ಮೇಲೆ ನಾಯಿಗಳ ದಾಳಿಯಾಗಿದೆ. ನಾಲ್ಕು ವರ್ಷದ ಹವೇಜ್ ಪಾಷ ಗಂಭೀರವಾಗಿ ಗಾಯಗೊಂಡಿರುವಂತಹ ಮಗು. ಮಗುವಿನ ಮುಖ ಮತ್ತು ಕೈಗೆ ಆ ಬೀದಿ ನಾಯಿಗಳ ಹಿಂಡು ಕಚ್ಚಿಬಿಟ್ಟಿದೆ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ನಾಲ್ಕು ವರ್ಷದ ಪುಟ್ಟ ಮಗು ಅದು. ಆ ಮಗು ಮೇಲೆ ಬೀದಿ ನಾಯಿಗಳ ಅಟ್ಯಾಕ್ ಮಾಡಿಬಿಟ್ರೆ ಪರಿಸ್ಥಿತಿ ಹೇಗಿರಬೇಡ. ಬಹಳ ಆತಂಕದ ಸನ್ನಿವೇಶ. ಸೂಲಿಬೆಲೆಯ ಜನತಾ ಕಾಲೋನಿಯಲ್ಲಾಗಿರುವಂಥ ಘಟನೆ ಇದು. ಗಾಯಗೊಂಡಿರುವ ಆ ಮಗುವಿಗೆ ಸೂಕ್ತ ರೀತಿಯ ಚಿಕಿತ್ಸೆಯನ್ನು ಸರ್ಕಾರಿ ಆಸ್ಪತ್ರೆಯಲ್ಲಿ ನೀಡಲಾಗಿದೆ. ಬೀದಿ ನಾಯಿಯ ಹಾವಳಿ ಇದೆಯಲ್ಲ, ಇದು ಯಾವುದೇ ಸ್ಥಳ ಅಂತ ಹೇಳಿ ಭೇದ ಭಾವ ಮಾಡಲ್ಲ. ನಗರ ಪ್ರದೇಶ, ಗ್ರಾಮೀಣ ಭಾಗ ಅಂದಾಗ ಈ ಬೀದಿ ನಾಯಿಗಳ ಹಾವಳಿ ಅನ್ನೋದಿರುತ್ತೆ. ಯಾವಾಗ ಎಲ್ಲಿ ಹೆಂಗೆ ಅಟ್ಯಾಕ್ ಮಾಡ್ತವೆ ಅಂತ ಊಹೆ ಕೂಡ ಮಾಡೋದಕ್ಕೆ ಸಾಧ್ಯ ಇಲ್ಲ. ಪುಟ್ಟ ಮಗು ಒಂದೇ ಹೋಗ್ತಾ ಇರುತ್ತೆ. ಈ ಸಂದರ್ಭದಲ್ಲಿ ಬೀದಿ ನಾಯಿಗಳ ಅಟ್ಯಾಕ್ ಮಾಡಿದ್ದಾವೆ, ಮಗು ಕೂಡ ಗಾಯಗೊಂಡಿದೆ.
ಅಂಗಡಿಗೆ ಹೋಗ್ತಾ ಇದ್ನು. ಮೂರು ಮಕ್ಕಳು, ಈ ಮಗು, ಇನ್ನೊಂದು ಮಗು, ನನ್ನ ಆ ಮಗು, ನಾಯಿ ಕಚ್ಚಿರೋದು ಮಗು. ನಾಯಿ ಅಲ್ಲಿ ಕೂತ್ಕೊಂಡಿದ್ನು. ಮಗು ಹೋಗ್ತಾ ಇದ್ರೆ ಬಂದು ಇಲ್ಲಿ ಕಚ್ಚ ಕಚ್ಚಿದೆ. ಐವತ್ತು ಹೊಲ್ಗೆ, ಕೈ ಕಾವು ಏಳು ಹೊಲ್ಗೆ ಬಿದ್ದೈತೆ. ಸ್ಕೂಲ್ ಹೋಗೋ ದಾರಿನಾಗ, ಇಲ್ಲಿ ಬೀದಿನಾಗ ಎಲ್ಲ ತುಂಬ ನಾಯಿಗಳೈತೆ. ಸಾಕೊಂಡಿದ್ದಾರೆ, ಐದೈದು, ಆರಾರು, ಇಪ್ಪತ್ತಿಪ್ಪತ್ತು ಸಾಕೊಂಡವ್ರೆ. ಬೀದಿನಾಗೂ ಜಾಸ್ತಿ ಐತೆ. ನಮ್ಮ ಮನೆನಾಗ ಆಗಿರೋದು ಬೇರೆ ಮನೆನಾಗ ಆಗಬಾರ್ದು. ನಮ್ಮ ಮಗು ಕಷ್ಟ ಪಡ್ತೈತೆ ರಾತ್ರಿ ಮುನ್ನ ನಮ್ಗೊತ್ತು. ಆ ಥರ ಬೇರೆ ಪೇರೆಂಟ್ಸು, ಬೇರೆ ಮನೆಯವರು ಕಷ್ಟ ಪಡ್ದಿರ ದಯವಿಟ್ಟು ನಾಯಿಗಳನ್ನು ಎದುರಿಸಿ.
ಸರ್, ನಿನ್ನೆ ಮಗು ಮಗು ಬೆಳಿಗ್ಗೆ ಏಳು ಗಂಟೆಯಲ್ಲಿ ಏನು ತಿಂಡಿ ತಗೊಂಡು ಬರೋಕ್ಕೆ ಹೋಟ್ಲಿಗೆ ಹೋದ, ಇದು ಅಂಗಡಿಗೆ ಹೋದಾಗ ಇಲ್ಲಿ ಸುಮಾರು ಮೂರ್ನಾಲ್ಕು ನಾಯಿ ಸೇರಿ ಆ ಮಗು ಮೇಲೆ ದಾಳಿ ಮಾಡಿರ್ತವೆ. ಆ ಟೈಮಲ್ಲಿ ಯಾರೂ ಇರಲ್ಲ, ಎಲ್ಲ ಕೂಲಿ ನಾಲಿ ಮಾಡೋ ಅಂಥವ್ರು ಜನ ಇರ್ತಾರೆ. ಎಲ್ಲ ಒಳಗಡೆ ಪಾಪ ರೇಷ್ಮೆ ಕೆಲಸ ಮಾಡ್ಕೊಂಡಿರ್ತಾರೆ, ಯಾರೂ ನೋಡ್ಕೊಂಡಿರಲಿಲ್ಲ. ಆ ಟೈಮಲ್ಲಿ ಮಗುಗೆ ಮೂರ್ನಾಲ್ಕು ನಾಯಿ ದಾಳಿ ಮಾಡಿದಾಗ ಫುಲ್ ಇದು ಆಗಿ ಅಲ್ಲೆಲ್ಲ ಕಾಣಿಸ್ತಾ ಇದೆ ಮಗುಗೆ. ಆ ಥರ ಎಲ್ಲ ಇದು ಮಾಡಿದೆ. ಹೊಲಿಗೆ ಐವತ್ತ ಒಂದು ಹೊಲಿಗೆ ಅಲ್ಲಿ ಬಿದ್ದಿದೆ, ಕೈಗೆ ಒಂದು ಏಳು ಬಿದ್ದಿದೆ, ಐವತ್ತೆಂಟು ಹೊಲಿಗೆ ಬಿದ್ದಿದೆ. ಇಲ್ಲಿ ಸುಮಾರು ಮಕ್ಕಳು, ಸಾವಿರಾರು ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ. ಪಿ ಯು ಕಾಲೇಜ್ ಇದೆ, ಡಿಗ್ರಿ ಕಾ ಪಿ ಯು ಕಾಲೇಜ್ ಇದೆ, ಮೊರಾರ್ಜಿ ಕಾಲೇಜ್ ಇದೆ, ಉರ್ದು ಶಾಲೆ ಇದೆ, ಪ್ರಾಥಮಿಕ ಶಾಲೆ ಇದೆ.
ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ವೆಂಕಟೇಶ್ ನೀಡ್ತಾರೆ. ವೆಂಕಟೇಶ್, ಘಟನೆ ಯಾವಾಗಾಗಿದ್ದು ಮತ್ತು ಆ ಭಾಗದ ಸ್ಥಳೀಯರು ಏನು ಹೇಳ್ತಿದ್ದಾರೆ? ಅಂದರೆ ಬೀದಿ ನಾಯಿ ಹಾವಳಿ ಅಂದರೆ ಇದು ಇವತ್ತು ನಿನ್ನೆ ಕಥೆ ಆಗಿರೋದಲ್ಲ, ಇಂಥ ಬೇಕಾದಷ್ಟು ಘಟನೆಗಳು ಆಗ್ತಾ ಇರುತ್ತೆ. ಬಟ್ ಅಲ್ಲಿ ಆಡಳಿತ ವರ್ಗ ಏನು ಮಾಡ್ತಾ ಇದೆ? ಸೂಕ್ತ ಕ್ರಮ ತಗೊಳ್ಬೇಕಲ್ಲ.
ಹೌದು ದಿವ್ಯಾ, ಯಾಕಂದ್ರೆ ಈ ಮನಕಲಕುವ ಘಟನೆ ಅಂತ ಹೇಳ್ಬೋದು. ಯಾಕಂದ್ರೆ ಸುಮಾರು ನಾಲ್ಕು ವರ್ಷದ ಪುಟ್ಟ ಕಂದಮ್ಮನ ಈಗ ಏನೋ ಸಹಜವಾಗಿ ತಿಂಡಿ ತಿನ್ನಿಸುವಂತ ಏನೋ ಮೊರೆ ಹೋಗೋದು ಸಹಜ. ಅಂತ ಸಂದರ್ಭದಲ್ಲಿ ಒಂದು ಅಂಗಡಿಗೆ ಹೋಗುವಂತ ಸಂದರ್ಭದಲ್ಲಿ ಏಕೆಗೆ ಸುಮಾರು ಒಂದು ಏಳೆಂಟು ನಾಯಿಗಳ ತಂಡ ಮಗುವಿನ ದಾಳಿ ಮಾಡಿ ಸುಮಾರು ಕೆನ್ನೆಯನ್ನ ಏನು ಆ ಚರ್ಮ ಹೊರಗಡೆ ಬರೋ ತರ ಒಂದು ಆ ಮನಕಲಕುವ ರೀತಿಯಲ್ಲಿ ಆ ಮಗುವಿನ ಮೇಲೆ ದಾಳಿ ನಡೆದಿರ್ತಕ್ಕಂಥದ್ದು. ಸದ್ಯ ಈ ಕುಟುಂಬಸ್ಥರು ಜೊತೆಲೆ ಸ್ಥಳೀಯ ಇರ್ತಕ್ಕಂಥ ಎಲ್ಲ ಏನು ಗ್ರಾಮಸ್ಥರು ಸೇರಿ ಒಂದಷ್ಟು ಇಡೀ ಶಾಪವನ್ನ ಗ್ರಾಮಸ್ಥರು ಆ ಅಧಿಕಾರಿಗಳ ಸಂಬಂಧಪಟ್ಟ ಅಧಿಕಾರಿ ವರ್ಗದ ಮೇಲೆ ಹೇಳ್ತಿರ್ತಕ್ಕಂಥದ್ದು. ಜೊತೆಲಿ ಗ್ರಾಮ ಪಂಚಾಯತಿ ಸಿಬ್ಬಂದಿ ಕೂಡ ಈ ಘಟನೆ ಬಗ್ಗೆ ಈಗಾಗಲೇ ಹಿಂದೆ ಕೂಡ ಏನು ಮತ್ತೆ ಅವಾಗವಾಗ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ಗ್ರಾಮ ಪಂಚಾಯತ್ ಸದಸ್ಯರಿಗೂ ಜೊತೆಲಿ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಆ ಮೌಖಿಕವಾಗಿ ಅಂದ್ರೆ ಮಾತಿನ ಮುಖಾಂತರ ಹೇಳಿದ್ರು ಸಹ ನಿರ್ಲಕ್ಷ್ಯ ವಹಿಸ್ತಕ್ಕಂಥದ್ದು ಎಷ್ಟು ಸರಿ ಅಂತಕ್ಕಂಥದ್ದು ಗ್ರಾಮಸ್ಥರ ಆಗ್ರಹ ಆಗಿರ್ತಕ್ಕಂಥದ್ದು. ಸದ್ಯ ಮಗು ಸರ್ಕಾರಿ ಆಸ್ಪತ್ರೆ ಚಿಕಿತ್ಸೆ ತಗೊಳ್ತಿದೆ. ಜೊತೆಲಿ ಆ ಸಂಬಂಧಪಟ್ಟ ಆ ಕುಟುಂಬದ ಆಕ್ರಂದನ ಒಂದು ಕಡೆ ಏನು ಬೇಜವಾಬ್ದಾರಿ ವಿರುದ್ಧ ಇರ್ತಕ್ಕಂಥ ಅಧಿಕಾರಿಗಳ ವಿರುದ್ಧ ಒಂದ್ ಲಕ್ಷ ಇಡೀ ಶಾಪವನ್ನು ಹಾಕ್ತಿದ್ದಾರೆ. ದಿವ್ಯಾ.
Thank you Venkatesh ಮಾಹಿತಿಗಾಗಿ.
ಇದೆ, ಉರ್ದು ಶಾಲೆ ಇದೆ, ಪ್ರಾಥಮಿಕ ಶಾಲೆ ಇದೆ. ಈ ನಾಲ್ಕು ಶಾಲೆಗಳಿಗೆ ಇದೇ ಹಾದು ಹೋಗುವ ಮಕ್ಕಳು ಇದು. ಸರ್, ನಿನ್ನೆ ಮಗು ಮಗು ಬೆಳಿಗ್ಗೆ ಏಳು ಗಂಟೆಯಲ್ಲಿ ಏನು ತಿಂಡಿ ತಗೊಂಡು ಬರೋಕ್ಕೆ ಹೋಟ್ಲಿಗೆ ಹೋದ, ಇದು ಅಂಗಡಿಗೆ ಹೋದಾಗ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.